ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೀವೆಲ್ಲ ಕಾಯ್ತಾ ಇದ್ದಂತಹ 16 ಮತ್ತು 17ನೇ ಕಂತಿನ ಹಣ ರಾಜ್ಯ ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗಿದೆ. ಯಾವ ಯಾವ ಜಿಲ್ಲೆಗಳಿಗೆ ಖಾತೆಗಳಿಗೆ ಹಣ ಜಮಾ ಆಗಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ವಿತ್ ಪ್ರೂಫ್ ಸಮೇತನೇ. ತುಂಬಾ ಜನ ವಿಡಿಯೋನ ಅರ್ಧಂಬರ್ಧ ನೋಡ್ತೀರಾ, ನೆಗೆಟಿವ್ ಕಮೆಂಟ್ಗಳನ್ನ ಮಾಡ್ತೀರಾ. ಅದನ್ನ ಬಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ನಿಮಗೆ ಏನು ವಿಡಿಯೋದಲ್ಲಿ ಹೇಳಿದೀನಿ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಕಮೆಂಟ್ ಮಾಡಿ. ಸೊ ವಿಡಿಯೋ ನೋಡೋಕ್ಕಿಂತ ಮುಂಚೆನೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಸ್ಟಾಪ್ ಮಾಡಿ. ಸುಮ್ಮನೆ ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದಲ್ಲ. ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು 2000 ರೂಪಾಯಿ ಹಣವನ್ನ ಪಡ್ಕೊಂತಾ ಇರ್ತಾರೆ. ಆದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥದ್ದು. ಹಾಗಾದ್ರೆ ನಿಮ್ಗೆ ನಾವು ಹೇಳಿದ ದಿನಾಂಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ಲೇ ಇಲ್ವಾ, ಅಥವಾ ನೀವೇನು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತ ಇಲ್ವೇ ಇಲ್ಲ, ನಾವು ಅದನ್ನ ಯೂಸೇ ಮಾಡಿಲ್ಲ, ನಮ್ ಖಾತೆಗೆ ಜಮಾನೇ ಆಗಿಲ್ಲ ಅಂದ್ರೆ ಅದೊಂಥರ. ಸೊ ಹಣವನ್ನ ಪ್ರತಿ ತಿಂಗಳು ಫಸ್ಟೇ ಅವರೇ ತಗೊಂತಾ ಇರ್ತಾರೆ, ಹಾಗೆ ಅರ್ಜಿಯನ್ನ ಹಾಗಾಗಿ ಫಸ್ಟ್ ಅವರೇ ನಿಂತಿರ್ತಾರೆ. ಆದ್ರೆ ಈ ರೀತಿ ನೆಗೆಟಿವ್ ಕಮೆಂಟ್ಗಳನ್ನ ನನಗಂತಲ್ಲ ಎಲ್ಲರಿಗೂ ಕೂಡ ಮಾಡೋದನ್ನ ಫಸ್ಟ್ ಸ್ಟಾಪ್ ಮಾಡಿ. ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂತ ಹೇಳ್ಬಿಟ್ಟು ಸುಮ್ನೆ ಕಮೆಂಟ್ ಮಾಡೋದನ್ನ ಯೋಚನೆ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಆ ಥರ ಕಮೆಂಟ್ ಮಾಡಬೇಕು, ನನಗೆ ನೆಗೆಟಿವ್ ಕಮೆಂಟ್ ಮಾಡೋದೇ ಇಷ್ಟ, ನಾನು ಆ ಥರ ಟೈಮ್ ಮಾಡಲೇಬೇಕು, ಟೈಮ್ ಪಾಸ್ಗೆ ಏನೋ ಒಂದು ಕಮೆಂಟು ಅನ್ನೋದಾರೆ ನೀವು ವಿಡಿಯೋನೇ ನೋಡೋಕೆ ಹೋಗ್ಬೇಡಿ. ಸೊ ನನ್ನ ವಿಡಿಯೋಗಳನ್ನ ಸಾಕಷ್ಟು ಜನ ನೋಡ್ತಾರೆ, ನನಗಷ್ಟೇ ಸಾಕು. ಸೊ ನಿಮ್ಮಂಥ ಒಬ್ರು ಇಬ್ರು ಏನು ಈ ನೆಗೆಟಿವ್ ಕಮೆಂಟ್ಗಳನ್ನ ಮಾಡ್ತಾರಲ್ಲ, ಅವ್ರು ನೋಡಿದ್ರು ನನಗೇನು ಯಾವುದೇ ರೀತಿಯಾಗಿ ಸೊ ನಿಮ್ಮಿಂದ ಆಗುವಂತಹ ಈ ನೆಗೆಟಿವ್ ಕಮೆಂಟ್ಗಳಿಂದ ಬೇರೆ ಜನರಿಗೂ ಇದರಿಂದ ಮೋಟಿವೇಶನ್ ಏನೂ ಆಗಲ್ಲ. ಸೊ ನಿಮ್ಮಿಂಥವರಿಂದ ಈ ನೆಗೆಟಿವ್ ಕಮೆಂಟ್ ಮಾಡೋದಕ್ಕೆ ನಿಮ್ಮ ಟೈಮ್ ಕೂಡ ವೇಸ್ಟು, ನಮ್ಮ ಟೈಮ್ ಕೂಡ ವೇಸ್ಟ್ ಮಾಡಬೇಡಿ. ನಿಮಗೆ ಎಷ್ಟು ಟೈಮ್ ಫ್ರೀ ಇದೆ ಅನ್ನೋದು ಆ ಕಮೆಂಟ್ ಮಾಡೋದ್ರಲ್ಲೇ ಅರ್ಥ ಆಗುತ್ತೆ. ಸ್ವಲ್ಪ ತಲೆಯಲ್ಲಿ ಬುದ್ಧಿಯನ್ನೇ ಇಟ್ಕೊಂಡು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಏನು ಕಮೆಂಟ್ ಮಾಡ್ತಾ ಇದ್ದೀರಾ ಅಲ್ಲಿ ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ ಸ್ನೇಹಿತರೆ. ಇಲ್ಲಿ ಸುಮ್ಮನೆ ಕಮೆಂಟ್ ಬಾಕ್ಸ್ ಓಪನ್ ಇದೆ, ನಾವು ಗೃಹಲಕ್ಷ್ಮಿ ಯೋಜನೆ ಹಣವನ್ನೇ ಯೂಸ್ ಮಾಡಿಲ್ಲ ಅಂತ ಹಿಂಗೆ ಸುಮ್ಮನೆ ಬಿಲ್ಡಪ್ ಕೊಟ್ಕೊತಾ ಇರ್ತಾರಲ್ಲ, ಅವ್ರಿಗೆ ಮಾತ್ರ ಹೇಳ್ತಿರ್ತೀನಿ. ಸೊ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಅವಶ್ಯಕತೆ ಇಲ್ಲದೆ ಇರ್ಬೋದು, ಬೇರೆಯವ್ರಿಗೆ ಅವಶ್ಯಕತೆ ಇದೆ. ಸೊ ನಿಮ್ಗೆ ಅಷ್ಟೊಂದು ನೆಸೆಸಿಟಿನೇ ಇಲ್ಲ ಅಂದ್ರೆ ದಯವಿಟ್ಟು ಹೋಗಿ ಗೃಹಲಕ್ಷ್ಮಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡ್ಕೊಬಿಟ್ಟು ಸೊ ನೀವು ಆರಾಮಾಗಿರ್ಬೋದು. ಆದ್ರೆ ನೀವೇ ಫಸ್ಟ್ ಅರ್ಜಿಯನ್ನು ಹಾಕಕ್ ಹೋಗಿರ್ತೀರಾ, ನೀವೇ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತಾ ಇರ್ತೀರಾ. ಸುಮ್ಮನೆ ನೀವು ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂದ್ರೆ ಬರ್ಲಿಲ್ಲ ಅಂದ್ರೆ ಹಣವನ್ನ ನಾನು ಹಾಕ್ತಾ ಇಲ್ಲ ಸ್ನೇಹಿತರೆ, ಸರ್ಕಾರದಿಂದ ಹಾಕುವಂಥದ್ದು. ಅದು ಯಾವತ್ತು ಬರುತ್ತೆ ಅಪ್ಡೇಟ್ ನಾನು ಕೊಡ್ತಾ ಇರ್ತೀನಿ. ಸೊ ನೀವು ಹಣನೇ ಹಾಕ್ಲಿಲ್ಲ ಅಂತ ಕಮೆಂಟ್ ಮಾಡೋದನ್ನ ದಯವಿಟ್ಟು ಫಸ್ಟ್ ಸ್ಟಾಪ್ ಮಾಡಿ, ಸ್ವಲ್ಪ ತಲೆಯಲ್ಲಿ ಬುದ್ಧಿಯನ್ನು ಇಟ್ಕೊಂಡು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಯಾರು ಕಮೆಂಟ್ ಮಾಡಿರ್ತಾರೋ ಅವರಿಗೆ. ಸೊ ನಿಮ್ಗೆ ಅವಶ್ಯಕತೆ ಇಲ್ಲ ಗೃಹಲಕ್ಷ್ಮಿ ಯೋಜನೆ ಅಂದ್ರೆ ಬಿಟ್ಟು ನೀವು ಅರ್ಜಿಯನ್ನು ಹಾಕಿರುವಂಥದ್ದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ, ಡೆಫ್ನೆ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಗೆ ಅವಕಾಶ ಇಲ್ಲ ಅಂದ್ರೆ ಎಷ್ಟೋ ಜನ ಮಹಿಳೆಯರಿಗೆ ಇದರಿಂದ ಸಹಾಯ ಆಗ್ತಿದೆ. ಪ್ರತಿ ತಿಂಗಳು ಅವ್ರು ಪಡ್ಕೊಂಡು ಅದನ್ನ ಉಪಯೋಗವನ್ನ ಪಡ್ಕೊಂತಾರೆ. ನಿಮ್ಮಂತ ಜನರಿಗೆ ಉಪಯೋಗ ಆಗ್ಬೇಕು ಅಂತ ಏನಿಲ್ಲ, ಉಪಯೋಗ ಆಗುವಂತಹ ಮಹಿಳೆಯರು, ಕುಟುಂಬದವರು ಎಷ್ಟೋ ಜನಕ್ಕಿದ್ದಾರೆ. ಸೊ ಒಬ್ರಿಬ್ರಿಗೆ ಏನು ಗೃಹಲಕ್ಷ್ಮಿ ಯೋಜನೆ ಹಣ ಹೋಗ್ಲಿಲ್ಲ ಅಂದ್ರೆ ನೀವು ಈ ತರ ಕಮೆಂಟ್ಗಳನ್ನ ಮಾಡೋದ್ರಿಂದ ಸೊ ಉಪಯೋಗ ಇಲ್ಲ ಅಂದ್ರೆ ನೀವು ಅರ್ಜಿ ಹಾಕಿರೋದನ್ನ ಕ್ಯಾನ್ಸಲ್ ಮಾಡ್ಕೋಬಹುದು, ಓಕೆನಾ?
ನೆಗೆಟಿವ್ ಕಮೆಂಟ್ ಮಾಡೋಕ್ಕಿಂತ ಫಸ್ಟ್ ಯೋಚನೆ ಮಾಡಿ. ಕಮೆಂಟ್ ಬಾಕ್ಸ್ ಇದೆ ಓಪನ್ ಅಂತ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಇಷ್ಟ ಇಲ್ಲ ವಿಡಿಯೋ ನೋಡೋಕ್ಕೆ ಅಂದ್ರೆ ನೋಡಲೇಬೇಡಿ, ಅದನ್ನಂತೂ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಸೊ ಓಕೆನಾ? ಸೊ ಈಗ ಬಂತು ನಾನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ 16 ಮತ್ತು 17ನೇ ಕಂತಿನ ಎರಡೂ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಸಾಕಷ್ಟು ಜನ ನನ್ನ ಹಿಂದಿನ ವಿಡಿಯೋದಲ್ಲಿ ಕಮೆಂಟ್ಗಳನ್ನು ಮಾಡಿದ್ದಾರೆ, ನೀವು ಹೋಗಿ ಚೆಕ್ ಮಾಡ್ಬೋದು, ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ ಅಂತ. ಅದಕ್ಕೆ ಸಾಕಷ್ಟು ಜನ ರಿಪ್ಲೈ ಕೂಡ ಮಾಡಿದ್ದಾರೆ, ಯಾವ ಜಿಲ್ಲೆ ನಿಮ್ಮದು, ಸೊ ಯಾವಾಗ ಬಂತು ಅಂತ. ಕೆಲವರು ಮಾತ್ರ ರಿಪ್ಲೈ ಮಾಡಿದ್ದಾರೆ, ಇನ್ನು ಕೆಲವರು ರಿಪ್ಲೈ ಮಾಡಿಲ್ಲ. ಇಲ್ಲಿ ಕೆಲವೊಂದಿಷ್ಟು ಜನ ಫೇಕ್ ಕಮೆಂಟ್ಗಳನ್ನು ಕೂಡ ಮಾಡಿರ್ಬೋದು, ಇನ್ನು ಕೆಲವರು ನಿಜಾನು ಹೇಳಿರ್ಬೋದು. ಆದರೆ ಗೃಹಲಕ್ಷ್ಮಿ ಯೋಜನೆ ಹಣ ರಾಜ್ಯ ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗಿರೋದು 100% ನಿಜ. ಸೊ ಉಳಿದಿರುವಂತಹ ಮಹಿಳೆಯರು, ಇನ್ನು ಯಾವ್ದ್ಯಾವ್ದು ಜಿಲ್ಲೆಯ ಮಹಿಳೆಯರಿಗೆ ಹಣ ಬಂದಿರಲ್ಲ ನೋಡಿ, ಅವರಿಗೆ ಬಂದ್ಬಿಟ್ಟು ಈ ಫೆಬ್ರವರಿ 15ನೇ ತಾರೀಕು ಒಳಗಡೆ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ಜಮಾ ಆಗತ್ತೆ. ಈ ಹಣ ಬಿಡುಗಡೆ ಆಗಿರುವಂತಹ ಮಹಿಳೆಯರು ಇದೊಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಎರಡು ಕಂತಿನ ಹಣ ಒಟ್ಟಿಗೆ 4000 ಬಿಡುಗಡೆ ಆಗಿಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಎರಡು ಒಂದೇ ಕಂತಿಂದು ಅಂದ್ರೆ 2000 ರೂಪಾಯಿ ಮಾತ್ರ ಬಿಡುಗಡೆ ಆಗಿರುವಂಥದ್ದು, ಇನ್ನು 2000 ರೂಪಾಯಿ ಹಣ ಬಿಡುಗಡೆ ಆಗಿಲ್ಲ. ಸೊ ಇಷ್ಟು ಬಹಳ ಮುಖ್ಯವಾದ ಮಾಹಿತಿ. ಯಾರಾದ್ರೂ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ತುಂಬಾ ದಿನದಿಂದ ತುಂಬಾ ಜನ ಕಾಯ್ತಾ ಇದ್ದೀರಾ, ಅದಂತೂ 100% ನಿಜ. ಇಲ್ಲಿ ಫೇಕ್ ಕಮೆಂಟ್ ಮಾಡೋರಿಗೆ ಅವರೇ ಪಡ್ಕೊಂತಾ ಇರ್ತಾರೆ, ಅವ್ರ ಮನೇಲಿ ಇರುವಂತವ್ರು ಫಸ್ಟ್ ಹಣವನ್ನ ಪಡ್ಕೊಂತಾ ಇರ್ತಾರೆ. ಸೊ ಅವ್ರಿಗೆ ಅವಶ್ಯಕತೆ ಇಲ್ಲದೆ ಇರ್ಬೋದು, ಬೇರೆ ಮಹಿಳೆಯರಿಗೆ ಅವಶ್ಯಕತೆ ಡೆಫಿನೆಟ್ಲಿ ಇದೆ. ಇನ್ನು ಕೆಲವು ಮಹಿಳೆಯರು ಏನ್ ಗೊತ್ತಾ, ಮಹಿಳೆಯರೇ ಗೃಹಲಕ್ಷ್ಮಿ ಯೋಜನೆ ಬೆನಿಫಿಟ್ ತಗೊಂತಾ ಇರ್ತಾರೆ, ಉಚಿತ ಬಸ್ ಪ್ರಯಾಣವನ್ನ ಪಡ್ಕೊಂತಾ ಇರ್ತಾರೆ. ಆದ್ರೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಯೋಜನೆ ಕ್ಯಾನ್ಸಲ್ ಆಗಿದೆ, ಈ ತರ ಯಾಕೆ ಸುಮ್ಮನೆ ನೆಗೆಟಿವ್ ಕಮೆಂಟ್ ಮಾಡ್ತೀರಾ ಕೆಲವು ಮಹಿಳೆಯರು ಅಂತಾನೆ ಗೊತ್ತಾಗಲ್ಲ. ಯಾಕಂದ್ರೆ ಇಲ್ಲಿ ಹಣ ಪಡ್ಕೊಂತ ಇರೋ ಮಹಿಳೆಯರೇ ಈ ತರ ಬ್ಯಾಡ್ ಕಮೆಂಟ್ಸ್ ಮಾಡ್ತಾ ಇರ್ತೀರಾ, ಅದು ಯಾಕನ್ನೋದೇ ಗೊತ್ತಾಗಲ್ಲ. ಈಗಾಗಲೇ ನೀವು 15 ಕಂತಿನ ಹಣವನ್ನ ಅಂದ್ರೆ 30,000 ಹಣವನ್ನ ಪಡ್ಕೊಂಡಿರ್ತೀರಾ ಡೆಫಿನೆಟ್ಲಿ ಆಗಿ. ಈ ರೀತಿ ಸುಮ್ನೆ ಕಮೆಂಟ್ ಬಾಕ್ಸ್ ಓಪನ್ ಇದೆ ಅಂತ ಕಮೆಂಟ್ ಮಾಡೋದನ್ನ ದಯವಿಟ್ಟು ಸ್ಟಾಪ್ ಮಾಡಿ. ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಅವಶ್ಯಕತೆ ಇಲ್ಲದೆ ಇರ್ಬೋದು, ಆದ್ರೆ ಸಾಕಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ತುಂಬಾನೇ ಅವಶ್ಯಕತೆ ಇದೆ. ಇದರಿಂದ ಸಾಕಷ್ಟು ಕುಟುಂಬಗಳಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಿದೆ ಅಂತಾನೆ ಹೇಳ್ಬೋದು. ಇದು ನನ್ನ ಪರ್ಸನಲ್ ಒಪಿನಿಯನ್. ಸೊ ನಿಮ್ಗೆ ಸಹಾಯ ಆಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮಲ್ಲಿ ಈ ವಿಡಿಯೋ ನೋಡ್ತಾ ಇರೋರು ಯಾರಿಗಾದ್ರೂ ಗೃಹಲಕ್ಷ್ಮಿ ಯೋಜನೆಯ ಉಚಿತ 16ನೇ ಕಂತಿನ 2000 ಹಣ ನಿಮ್ಗೆ ಯಾರಿಗಾದ್ರು ಜಮಾ ಆಗಿದ್ರೆ ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡಿ. ನಮ್ಗೆ ಯಾವ ಜಿಲ್ಲೆಗೆ ಜಮಾ ಆಗಿದೆ ಅನ್ನೋದನ್ನ ತಿಳಿಸ್ಕೊಡಿ. ಯಾಕಂದ್ರೆ ನಿಮ್ಗೆ ಗೊತ್ತಾದ್ರೆ ಯಾವ ಜಿಲ್ಲೆಯಿಂದ ಬಂದಿದೆ ಅಂತ ನೀವು ಒಂದು ಕಮೆಂಟ್ ಮಾಡಿದ್ರೆ ಸೊ ನಿಮ್ಮ ಜಿಲ್ಲೆಯವರಾಗಿರ್ಬೋದು ಅಥವಾ ನಿಮ್ಮ ಅಕ್ಕಪಕ್ಕ ಜಿಲ್ಲೆಯವರು ಕೂಡ ವಿಚಾರಿಸ್ತಾರೆ ಅಥವಾ ಫೋನಲ್ಲಿ ಚೆಕ್ ಮಾಡ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಹೇಳ್ತೀನಿ. ಹಾಗೆ ನಿಮ್ಮ ಜಿಲ್ಲೆಗೆ ಇನ್ನೂ ಬರ್ದಿದ್ರೆ ಯಾವ ಜಿಲ್ಲೆಯವರು ನೀವು ಅಂತ ಹೇಳಿ ನಿಮ್ಮ ಜಿಲ್ಲೆಯ ಹೆಸರನ್ನ ಹೇಳಿ ನಿಮ್ಮ ಜಿಲ್ಲೆಗೆ ಬಂದಿದೆಯಾ ಇಲ್ಲ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಬಹಳ ಮುಖ್ಯವಾದ ಅಪ್ಡೇಟು. ಪ್ರತಿಯೊಬ್ಬರು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರ ಅಂತ ಭಾವಿಸ್ತೀನಿ. ಹಾಗೆಯೇ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ ಆಗಿರೋದ್ರಿಂದ. ಸೊ ಬರ್ದೇ ಇದ್ದವ್ರು ಯೋಚನೆ ಮಾಡಬೇಡಿ, ಸಾಕಷ್ಟು ಬೇಗನೆ ಹಣ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಮ್ಮೆ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.